ಹೇಳಿಲ್ಲವ. ಮತ್ತೊಂದು ಏನಂತಾನು?
ಆರನೇ ಚಕ್ರಕ್ಕ ಜಪ್ಪ ಸಂಖ್ಯೆಗಳು ಎಷ್ಟು?
ಹಾ ಹಾ ರೀ.
ಕರೆ ಹೇಳೋ ಗುರುವಿನ ಆಣಿ, ದೂರಿಂದ ಕರೆಸ್ಯಾರ ಬಾರಿ ಶಾಣೆ ಅಂತ ಪೇರ ಬಿದ್ದ ಒಗಿ ಬೇಡ ಕವಣಿ.
ಹೌದು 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 ಹೌದು.
ಎಂಟನೇ ಚಕ್ರಕ್ಕ ಜಪ ಸಂಖ್ಯೆಗಳು ಎಷ್ಟು?
ಹಾ ಹಾ ರೀ.
ಗಟ್ಟಿ ಹೇಳೋ ಓದಿದ ಗಿನಿ, ಕೊಟ್ಟಿ ಕರೆ ಇಲ್ಲಿ ಗಟ್ಟಿ ಹತ್ತಲಿ ನೀಗದಿದ್ರೆ ನನಗೆ ಹಚ್ಚೋ ಹಣಿ.
ಹೌದು ಹೌದು. ನಮ್ಮ ಒಟ್ಟ ಒಂದ ಸವಾಲ್ ಖುಲ್ಲಾ ಮಾಡಿ.
ತಮ್ಮ ಪರಬ್ರಹ್ಮ ವರ್ಣಿಸಲು ಅಕ್ಷರಕ ನೆಲಕ್ಕಿಲ್ಲ, ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳೋ ಅಂಗುಲ.
ಹಾ ಹಾ. ಹಾ ಹಾ. ಹಾ. ಅದಕ್ಕೆ ಹೇಳ್ತಾನವ.
ಕವಿಗಳ ಕೇಳ್ಯಾರ,
ಏನು ಕೇಳ್ಯಾರ?
ಒಳಗೆ ಎಷ್ಟದಾವ ಹೊರಗೆ ಎಷ್ಟದಾವ.
ಹೊರಗೆ ಎಷ್ಟು ಅದಾನ? ಹೇಳ್ತಾರ ಹೇಳ್ತಾರ.
ಹೊರಗು ನೀನ ಒಳಗು ನೀನ, ಅವ ಇರೋ ಅಂಗುಲ ಅನ್ನುವಂಥದ್ದು ಈ ಲೆಕ್ಕ ಹೇಳ್ಬೇಕೀಗ.
ಹಾ ಹಾ. ಹೇಳ್ತಾರ ಹೇಳ್ತಾರ ಶಾನ್ಯಾರ್ದಾರು.
ಹಾ,
ಈಗ ಏನು ಕೇಳ್ಯಾರ ಅವ್ರ? ಸಹಸ್ರವನಿ ಸುನ್ನಿ ಒಳಗೆ ಯಾರದಾರ ನೋಡು.
ಸೊಂಡಿ ಒಳಗೆ ಯಾರದಾರ?
ಮೊದಲು ಓಮ ಬತ್ತತ, ಓಮ ಬರ್ಬೇಕಾದ್ರೂ ಒಂದು ಪೂಜೆ ಬಂದದ.
ಓಂ ಅನ್ನುವಂಥ ಅಕ್ಷರ ಬರ್ಬೇಕಾದ್ರ ನಡಬಾರ್ಕ ಒಂದ ಪೂಜೆ ಐತಿ.
ಆ ಪೂಜೆ ಅಂತಕ್ಕಂಥದ್ದು ಹೆಣ್ಣದ.
ಪೂಜೆ ಅನ್ನುವಂಥದ್ದು ಒಂದು ಹೆಣ್ಣೈತಿ,
ಓಂಕಾರ ಆಗಬೇಕಾದ್ರೂ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣ ಐತಿ.
ಅದು ಹೆಣ್ಣೈತಿ.
ನಿರಂಕಾರ ಆಗಬೇಕಾದ್ರೆ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣ ಐತಿ.
ಹಾ,
ಇಲ್ಲಿ ಸಸಾರ ಇದ್ದದ ಸಂಸಾರ ಆಗಬೇಕಾದ್ರೆ ಬಿ ಅದಕ್ಕೂ ಒಂದು.
ತಮ್ಮ ಮೊದಲ ಸಸಾರ ಇತ್ತ.
ಹಾ ಹಾ.
ಮೊದಲು ಯಾವಾಗ ಪ್ರಥಮದೊಳಗ ಮೊದಲ ಸಸಾರ ಅನ್ನುವಂಥದ್ದು ಇತ್ತು.
ಹಾ ಹಾ. ಹಾ ಹಾ.
ಆಗ ನನಗ ನಿನಗ ಯಾವಾಗ ಇಲ್ಲಿ ನಮ್ಮ ಹುಡುಗಿ ಗ್ರಾಮದವರು ಮದುವೆ ಮಾಡಿರಲ್ಲ, ಇಲ್ಲಿಗೆ ಸಂಸಾರ ಅನ್ನೋದು ಚಾಲು ಆತ.
ಅಲ್ಲಿ ಸಂಸಾರ ಆಯ್ತು. ಈಗ ಕಲಿಯುದಾಗ ಆದ್ರ ಬಿ ಹೆಣ್ಮಕ್ಳು ಹೋಗಿ ಅವ್ರ ಮನಿ ಒಳಗೆ ಕಾಲು ಇಟ್ರಂದ್ರ ಸೃಷ್ಟಿ ಚಾಲು ಆಗ್ತೈತಿ.
ಆವಾಗ ಸೃಷ್ಟಿ ಚಾಲು ಆತ.
ನೋಡು, ಅವ್ರ ಮನಿ ಒಳಗೆ ಹೋಗಿ ನಿಂತ್ರಿ ಅಂದ್ರ ಇವ್ರ ಮನಿ ಭಾಗ್ಯದ ಜ್ಯೋತಿಯಾಗಿ ಮಾಡ್ಬೇಕನ್ನೋದು ಹೆಣ್ಮಕ್ಳ ಮನುಷ್ಯನೊಳಗೆ ಬತ್ತಂದ್ರ.
ತಮ್ಮ ತಮ್ಮ ಹಂಗ ನೋಡು, ಹೆಂಗಪ್ಪ ಅಂತ ಕೇಳಿದ್ರ, ಮೊದಲು ಇವ್ರ ನಾಲ್ಕು ಮಂದಿ ಮನಿ ಒಳಗ ಅಣ್ಣತಮ್ಮರ ಜತ್ ಇರ್ತಾರ, ಬಾಳ ಚಂದ ಇರ್ತಾರ, ಒಟ್ಟ ಜಗಳಾಡಂಗಿಲ್ಲ, ಒಟ್ಟ ಬ್ಯಾರೆ ಆಗಂಗಿಲ್ಲ.
ಹಾ ಹಾ. ಭಾಳ ಜತ್ ಇರ್ತಾರ, ಭಾಳ ಚಂದ ಇರ್ತಾರ, ಜಗಳಾಡಂಗಿಲ್ಲ. ಅದಕ್ಕ ನಾವು ಹೋಗೋಕ್ಕಿಂತ ಪೈಲಮ್ಮ.
ಅವಾಗ ಇವ್ರಿಗೆ ಸೃಷ್ಟಿ ಮಾಡೋದಾಗಿಲ್ಲ.
ಹಾ ಹಾ.
ಆ ನಾಲ್ಕು ಮಂದಿ ಗಂಡ ಮಕ್ಕಳಿಗೆ ಯಾವಾಗ ನಾಲ್ಕು ಊರಿನ ನಾಲ್ಕು ಹೆಣ್ಮಕ್ಳು ಬಂದು ಅವಾಗ ಇವ್ರ ಮನಿ ಸೃಷ್ಟಿ ಅನ್ನೋದು ಅವಾಗ ಚಾಲು ಆತ.
ಹಾ ಹಾ. ಅವಾಗ ಚಾಲು ಆಯ್ತ.
ಆಗ ನಾ ದೊಡ್ಡ ಮತ್ ಹೇಳ್ತೀಯ, ಮತ್ತ ನಾ ನಿನಕಿಂತ ಮೊದಲು ನಾ ನಾ ಹೆಚ್ಚಿನ ಮತ್ತ ಹೇಳ್ತಿ, ಇವ್ ಹೆಂಗದನೋ?
ಹಾ ಹಾ. ಇವ್ ಬ್ಯಾರೆ ಅದಾರ ಯಾಕವಕ್ಕ. ಇವ್ ಕ್ವಾನಿನ ಕುಂಡ್ಯಾಗಿಂದ ಬಂದ, ಇವ್ ಹೆಣ್ಮಕ್ಳದಿಂದ ಹುಟ್ಟಿದವ ಅಲ್ಲಿ.
ಹಾ, ಹೌದ್.
ಹೌದಿಲ್ಲ? ಅದಕ್ಕ ಅಲ್ಲಿ ಬಂದು ಏನು ಮಾಡ್ರಿ ಹೆಣ್ಮಕ್ಳ?
ಏನ್ ಮಾಡಿದ್ರು?
ನಾಲ್ಕು ಮಂದಿ ಹೆಣ್ಮಕ್ಳು ಕೂಡಿ ಇವ್ರ ಮನಿತಾನ ಉದ್ಧಾರ ಮಾಡಕ್ ಹತ್ರಂದ್ರ ಇವು ನಾಲ್ಕು ಮಂದಿ ಬೇಕಾದಟ್ಟ ಜಗಳಾಡ್ಲಿ.
ಹಾ, ಬೇಕಾದಂಗ ತಿಪ್ಪರ್ಲಕ್ಕ ಹಾಕಿದ್ರು ಆ ಹೆಣ್ಮಕ್ಳ ಮನಿ ಒಡಿ ಕೊಡಂಗಿಲ್ಲ,
ಹೆಣ್ಮಕ್ಳ ಒಳಗ ಗತ್ತು ಒಂದೈತಂದ್ರ ಈ ಗಂಡಸುರ್ದು ಯಾನು ನಡಿಗೂಡಂಗಿಲ್ಲ ಅವ್ರು.
ನಡಿ ಕೊಡಂಗಿಲ್ಲ.
ಜೋರ.
ಅದೆಲ್ಲ ಬೇಡ, ದುರ್ಗೋನ್ ಮುಂದೆ ಕ್ವಾಣನ ಯಾಕೆ ಕಡಿತಾರ ಕೇಳಿ ಹೇಳಿದ್ಲ ಕ್ವಾಣಿನ ಕೊಂಡ್ಯಾಗ ಹುಟ್ಟ್ಯಾನಂತೇಳಿ.
ಹಾ ಹಾ.
ಸಣ್ಣಾಗಿದ್ದಾಗ ಏನಪ್ಪಾ ಅಂತಂದ್ರೆ ಸಾಲಿ ಒಳಗ ಒಂದು ಹುಡುಗ ಹುಡುಗಿ ಇಬ್ರು ಇದ್ರ ಅವ್ರು.
ಇಬ್ರು ಎದ್ರು.
ಸಾಲಿ ಕಲಿಯೋ ಟೈಮಕ್ಕ ಸಾಲಿ ಒಳಗ ಇಬ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ ಪ್ರೇಮ ಆಗಿ ಏನಪ್ಪಾ ಅಂತಂದ್ರೆ ಮುಂದೆ ಏನೋ ವಯಸ್ಸಿಗೆ ಬಂದ್ಮೇಲೆ ಇಬ್ರು ತಾಯಿ ತಂದೆಗೆ ಹೇಳ್ಕೊಂಡು ಮದ್ವೆ ಆದ್ರ.
ಹಾ ಹಾ, ಮದುವೆ ಆದ್ರು.
ಮದ್ವೆ ಅದ.
ಮದ್ವೆ ಆದ್ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ಮಗಳು ಗಂಡನ ಮನೆಗೆ ನಡ್ಯಾಕ ಬಂದಳು.
ಹಾ, ಹೌದ್.
ಆಕೆ ಮನೆ ಒಳಗೆ ಇರ್ತಿದ್ಳು. ಇವ್ ದಿನ ಏನಪ್ಪಾ ಅಂತ ಕೇಳಿದ್ರೆ ಮಚ್ಚಿ ಹೊಲಿತಿದ್ವಿ ಚಪ್ಪಲ್.
ಹಾ ಹಾ, ಮಚ್ಚಿ ಹೊಲಿತಿದ್ದ.
ಚಪ್ಪಲ್ ಹೊಲಿತಿದ್ದ.
ಹಾ ಹಾ.
ಒಂದು ವರ್ಷ ಆದ ನಂತರ ಏನಪ್ಪಾ ಅಂತ ಕೇಳಿದ್ರು, ಒಂದು ಗಂಡ ಮಗ ಹುಟ್ಟಿತ್ತ.
ಒಂದು ಗಂಡ ಮಗ ಹುಟ್ಟತದ.
ಗಂಡ ಮಗ ಹುಟ್ಟಿ ಅದಕ್ಕೆ ನಡಿಲಾರ್ಲಿಕ್ಕೆ ಕೈಕಾಲು ಬಂದು ಇವು ದಿನಂಪ್ರತಿ ಅಂಗಡಿಗೆ ಹೋಗುವಂಗ ಹೋಗ್ತಿದ್ದೀವು ಮಚ್ಚಿ ಹೊಲ್ಯಾಕ.
ಅವಾಗ ಏನಾತ? ಕೈ ಕಾಲು ಬಂದು ಮಚ್ಚಿ ಹೊಲ್ಲಾಕ ಹೋಗ್ತಿದ್ದ.
ಒಂದು ದಿನ ಏನಾಯ್ತು, ಆ ಹುಡುಗಗ್ ನಡೆದಾಡುವಂಗ ವಯಸ್ಸು ಬಂದಾಗ ಅಪ್ಪ ಮುಂದೆ ಮುಂದೆ ಹೋಗ್ತಿದ್ದ.
ಹಾ ಹಾ. ವಯಸ್ಸು ಬಂದಾಗ ಅಪ್ಪ ಮುಂದೆ ಮುಂದೆ ಹೋಗ್ತಿದ್ದ.
ಇದು ಹುಡುಗ ಬೆನ್ ಹತ್ತಿ ಹೋತ ಅಲ್ಲಿ.
ಅಪ್ಪ ನಿಮ್ಮಲ್ಲಿ ಹುಡುಗ ಹೋಗೋದಲ್ಲ.
ಹೋತು ಅಲ್ಲಿ ಅವ್ರ ಅಪ್ಪ ಏನು ಮಚ್ಚಿ ಹೊಲದ್ ಬಿಟ್ಟು ತುನುಕಿದ್ದುಲ್ಲ, ಆ ತುನುಕ ಎಲ್ಲ ಕಿಶ್ಯಾಗ ತುಂಬ್ಕೊಂಡು ಹುಡುಗ ಮತ್ತ ಹೊಳ್ಳಿ ಮನಿಗೆ ಅವ್ರ ಅವ್ವ ನೆನಪಾಗಣ ಮನಿಗೆ ಬರ್ತದ.
ಹಾ ಹಾ. ಮನಿಗೆ ಬತ್ತು.
ಅವಾಗ ಅವು ಕೇಳಕ್,
ಏನ
ಏನಂತ್ರಿ?
ಏ ಮಗನ ಇವನ್ ಎಲ್ಲಿಯೂ ತಂದಿ ಎತ್ತು ಕೇಳಕ್ಕೆ ಅವು ಇದ್ದಕ್ಕಿ.
ಹಾ. ಅವು ಇದಕ್ಕೆ ಮಗನ ಕೇಳ್ತಾಳ.
ಅವಾಗ ಹುಡುಗ ಹೇಳ್ತದ, ಅವ್ವ ಅಲ್ಲಿ ನಮ್ಮ ಅಪ್ಪನ ಅಂಗಡಿಗೆ ಹೋಗಿನಿ, ಅವು ಎಲ್ಲ ಕೈಯಾಗೆಲ್ಲ ಹಿಂಗ ಅವು ಎಲ್ಲ ಮಾಡುದ ತಳಗ್ ಬಿದ್ದದೆಲ್ಲ ಆರಿಸ್ಕೊಂಡು ಬಂದೇನಿ ಅಂತೇಳಿ ಹುಡುಗ ಹೇಳ್ತ.
ಏನಂತ್ರಿ? ಹಾ. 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 ಹೌದ್.
ಇವ ಅಂಗಡಿ ಕದಾಕ್ ಮನಿಗೆ ಬಂದಲ, ಆಕೆ ಸಿಟ್ಟಾದಲ, ನೀ ನನಗೆ ಯಾವಾಗ ಸುಳ್ಳು ಹೇಳಿ ಹಿಂಗ ಮೋಸ ಮಾಡಿ ಲಗ್ನ ಆಗಿದೆಯಲ್ಲ, ನೀನು ಬಿಡಂಗಿಲ್ಲ ಅಂತೇಳಿ ಬೆನ್ ಹತ್ತಿದಾಗ ಎಲ್ಲಿ ಹೋದ್ರು ಬಿಡ್ಲಿಲ್ಲ.
ಹಾ. ಹೆಂಗ್ರಿ? ಹಾ. ಬೆನ್ ಹತ್ತಿದಾಗ ಎಲ್ಲಿ ಹೋದ್ರು ಬಿಡ್ಲಿಲ್ಲ.
ಇವ್ ಓಡಿ ಹೋಗಿ ಕ್ವಾಣಿನ ಬಾಯಾಗ ಹೊಕ್ಕ ಒಳಗೆ ಹೋದ.
ಹಾ. ಕ್ವಾಣಿನ ಬಾಯಾಗ ಹೊಕ್ಕ.
ಇನ್ನಾದ್ರೂ ಸದ್ದ ದುರ್ಗೋನ ಮುಂದೆ ಕ್ವಾಣನ ಕಡಿತಾರ, ಆಕಿ ಏನಾದ್ರೂ ಆಕಿ ಸಿಟ್ಟು ತೀರಿಲ್ಲ ಅಂತೇಳಿ ಅದನ್ನ ಕ್ವಾಣ ಕಡ್ದ ಮೇಲೆ ತಲೆ ಮೇಲೆ ಹೊತ್ಕೊಂಡು ಹೋಗಿರ್ತಾರ ಓಣಿಗೆ,
ಹೌದ್. ಹಾ. ಹೌದ್.
ಹತ್ರ ರಗತ ಓದಕ್ಕೆ ಹನಿಗೆ ಹೆಸ್ತಾರ.
ಮತ್ ಹನಿಗೆ ಹಚ್ತಾರ.
ಹಣಿಗೆ ಹಸ್ತಾರ.
ಹಾ ಹಾ.
ಹೌದಿಲ್ಲ?
ಇದು
ಹೌದ್.
ಇಂಥ ಇದು ಎಲ್ಲ ಪವಾಡಿದು
ಪವಾಡ.
ಹೌದಲ್ರಿ.
ಮತ್ತವು
ತಮಗೆಲ್ಲ ತಮಗೆಲ್ಲ ಗೊತ್ತಿರುವಂತ ವಿಷಯ ಇರ್ಬೇಕಿದ.
ಹಾ.
ಈಗ ಹೇಳಿದವ್ ರಾವಣಗ ಎಷ್ಟೋ ಐಸಿ ಮಂದಿ ಹೆಂಡ್ರನ್ನ ಏನಂತ ಹೇಳಿದವ್ ಮಾಸ್ತರ, ಮಂಡೋದರಿ ಅನ್ನಕ್ಕೆ ಒಂದ ನಮ್ಗೆ ಗೊತ್ತೈತಿ, ಇನ್ನುಳಿದವ್ರ ಹೆಸರು ಮಾಸ್ತರ್ ಇಲ್ಲಿ ಕುಸ್ತಿ ಟೈಮ್ ನಿನಗೆ ಚಾನ್ಸ್ ಬರ್ಲಿಕ್ಕಂದ್ರು
ಹಾ. ಹೌದ್. ಹಾ. ಹಾ.
ಹಾ ಹಾ.
ಎಲ್ಲಿ ಮತ್ತೆ ಮುಂದಿನ ಊರಾಗ ಸಿಗ್ತಿಲ್ಲ, ಅಲ್ಲೇರ ಹೇಳಿ ಕರೆ ಕರೆ ಮಾಸ್ತರಾಗ ನೋಡುನು.
ಹೌದ್.
ಒಟ್ಟ ಮತ್ ಹದಿನಾರು ಸಾವಿರ ಹೆಂಡ್ರದಾಗ ಒಂದ ಸಾವಿರ ಮಂದಿ ಹೆಂಡತಿ ಹೆಸರು ಗೊತ್ತಿಲ್ದ ಎಂತ ಗಂಡ್ರ.
ಅದನ್ನ ಏನು ಕೇಳ್ತಿ ಬಿಡ, ಅದ ಗೊತ್ತ ಇಲ್ಲ ಅವ್ರಿಗೆ.
ಕೈಯಾಗ ಕೋಲ ನಿಂದ
ಹೌದ್.
ಹಾ ಹಾ.
ಜೋಗಳ ಹಾಡಿದೆವು.
ಜೋಗಳ ಹಾಡ ಹಾಡಿ ರೊಕ್ಕ ಭಿಕ್ಷ ಬೇಡಿದ್ರಿ.
ಹಾ ಹಾ. ಹೆಣ್ಮಕ್ಳು ಹಾಡು.
ಹೆಂಗಪ್ಪ ಅಂತ ಕೇಳಿದ್ರೆ ಹೆಣ್ಮಕ್ಳು ಬೇಡುವಂತ ಕೆಲಸ.
ಹಾ ಹಾ ರೀ.
ಆದ್ರ ಇವ್ರ ಅಪ್ಪ ಪರಮಾತ್ಮ ಹಿಂದಾದ್ರು ಭಿಕ್ಷ ಬೇಡ್ಯಾನ.
ಭಿಕ್ಷಾ ಬೇಡ್ಯಾನ.
ಈಗ ಇವ್ರು ಸದ್ಯ ಭಿಕ್ಷ ಬೇಡಾಕತ್ತಾರ.
ಹಾ, ಮದ್ರೆವು ಇಲ್ಲಿ ಭಿಕ್ಷಾ ಬೇಡ.
ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಹಿರಿಗುಡದ ಎಲ್ಲಮ್ಮ ಹಿಂದ ಇವ್ರಂತ ದೈತನ
ಹಾ ಹಾ.
ಬೇಟಾಸೂರ್ ಬೇಟಾಸೂರ್
ಹಾ.
ದೈತ ತೋರ್ಸ ದೈತನ ಮರ್ದನ ಮಾಡಿ ಕೆಸಿಂದ ತಮ್ಮ.
ಬೆಟ್ಟಸುರ ಮರ್ದನ ಮಾಡಿ.
ಇದೇನ ಕೂಲ ಕೋಲ್ ಐತ್ಲ್ಯಾ, ಈ ಕೋಲ್ ಅನ್ನುವಂಥದ್ ಒಂದು ಎಲವ, ಇದು ತಂತಿ ಐತ್ಲೆ ಬಾರ್ಸುದ, ಇದು ತಂತಿ ಅನ್ನುವಂಥದ
ಹಾ ಹಾ. ಎಲ್ಲವ. ಹಾ ಹಾ. ಕಳ್ಳ
ಬೇಟಾಸೂರ್ನ ಬೇಟಾಸೂರ್ನ ಕಳ್ಳ
ಅವನ ಕಳ್ಳ ಕಳ್ಳ.
ಕಳ್ಳ.
ಇದು ಮುಂದಿನ ತಳಗಿಂದ ತಲಿ ಐತ್ಲ್ಯಾ, ದೇವಿಗೆ ಐತ್ಲ್ಯಾ,
ಪರಡಿಗಿ
ಹಾ.
ಅವನ ತಲಿ ತಳಗ್ ಚರ್ಮ ಇಲ್ಲ, ಅವನ ಮೈಯಾಗಿನ ಚರ್ಮಲೇ ಮಾಡ್ಯಾಳ.
ಅವನ ತಲಿ ಇದ ತೆಳಗಿದ ಚರ್ಮ, ಅವನ ಮೈಯಾಗಿನ ಚರ್ಮ.
ಇದನ್ನ ಮಾಡ್ಯಾಳ.
ನಮ್ಮ ದೇವ್ ದೇವಾದ್ಯಾರ ಇಂಥ ಪವಾಡ ಮಾಡ್ಯಾರ.
ಅದನ್ನ ತಗೋ ನೀವು ಭಿಕ್ಷೆ ಬೇಡ್ತಾ ಇವ್ ಎಂತಾವು.
ಅದನ್ನ ತಗೊಂಡ್ ಇವು ಭಿಕ್ಷ ಬೇಡಾಕತ್ತಾನ.
ಹಾ ಹಾ.
ಹೌದ್.
ಒಗಿರಿಯಪ್ಪ ರೊಕ್ಕ ಇದ್ರೊಳಗ.
ಅದಕ್ಕ
ಹಿಂದಾದ್ರೂ ತಮ್ಮ ಇವ್ರ ಅಪ್ಪ ಪರಮಾತ್ಮ ಕಪಾಲಿ ಹಿಡ್ಕೊಂಡು ಕೆರ್ರಿಂದ ಬಿಕ್ಸ ಬೇಡು ಟೈಮದಾಗ.
ಜಗತ್ತಕ್ಕ ಅನ್ನ. ಹಾ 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 ಹಾ
ಅವ್ವ ಯಾರದಿರಿ, ಅಕ್ಕ ಯಾರದಿರಿ, ತಂಗಿ ಯಾರದಿರಿ, ನನಗ ಭಿಕ್ಷಾ ನೀಡಂತ ಬೇಡ್ಕೊಂಡಾಗ ಬಂದ ನಮ್ಮವ್ವ ಅನ್ನಪೂರ್ಣೇಶ್ವರಿ ಬಂದ ಕೆಸಿಂದ ಇವನ್ನ ಇವಾಗ ನೀಡಿದಾಗ ಇವನ ಕಪಾಲೇನು ಹೊಂತದ ತುಂಬೈತಿ, ಇವನ ಹೊಟ್ಟೆ ತುಂಬೈತಿ.
ಯಾರದಿರಿ? ಹೌದ್ ಹೌದ. ಅವಾಗ ಯಾರು ನೀಡ್ಯಾರ? ಹಾ ಹಾ ಅದಕ್ಕೆ ಏನಾದ್ರ ಅನ್ನ ಕಣ್ಣು ಪೂರ್ಣೇಶ್ವರಿ ಅಂತಾರ, ಭೂಮಿಗೆ ಭೂಮಿ ತಾಯಿ ಅಂತಾರ.
ತಮ್ಮ ನಿನ್ನ ವಿಷಯ ಮುಗ್ದತ್ತಿ ಅದ.
ಮತ್ತ ಭೂಮ್ಯಾಗ ಹುಟ್ಟಿದತ್ತ ಅವ್ರ ತಿಪ್ಪ್ಯಾಗ ಬಂದವ್ರ ಯಾರೋ ಒಬ್ಬ ತಿಪ್ಪ್ಯಾಗ ಹುಟ್ಟ್ಯಾನತ್ತ.
ಹಾ
ತಿಪ್ಪೆ ಅಂದ್ರೆ ಹೆಣ್ಣ ಐತೆ ಅದ, ಅದು ಭೂಮಿ ಹೆಣ್ಣ, ಅಲ್ಲಿ ಹುಟ್ಟಬಾರ್ದ.
ಹೌದ್. ಹಾ ಹಾ
ಗೋರಖನಾಥತ
ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ ನಾವು, ಹೆಣ್ಣ ಐತೆ ಅಲ್ಲಿ ತಿಪ್ಪಿ.
ಹೌದು.
ಮತ್ ಸರ್ ಮಂಗ್ಯ ಅಂತ ಅವ್ ಮಂಗ್ಯ ಯಾರಾಗಿದಾರ ಅವಂಗೆ ಗೊತ್ತಿದ್ರ ಹೇಳ.
ಮಂಗ್ಯ ಹೆಣ್ಮಕ್ಳಾಗಿಲ್ಲ.
ಹಾ ಹಾ ಯಾರಾಗ್ಯಾರ?
ಹಿಂದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಶ್ರೀಮತಿ ಅನ್ನುವಂಥ ಹೆಣ್ಣು ಮಗಳ
ಹಾ ಹಾ
ಹೆಣ್ಣ ಮಗಳ.
ಹೆಣ್
ಅವ್ ರಾಜ ಇದ್ದವ ಏನ್ ಮಾಡಿದ್ದ, ಒಂದು ಸ್ವಯಂವರ ಇಟ್ಟಿದ್ದವ.
ಹೌದ್.
ಹಾ ಹಾ
ಎಲ್ಲ ಇರ್ತಕ್ಕಂಥ ಇಡೀ ರಾಜರನ್ನೆಲ್ಲ ಕರೆಸಿದ್ದವ.
ಹಾ
ನನ್ನ ಮಗಳು ಯಾವನಿಗೆ ಮಾಲಿ ಹಾಕ್ತಾಳಲ್ಲ ಅವನ ನನ್ನ ನಿಜವಾದಳಿ ಅಂತೇಳಿ ರಾಜ ಆಜ್ಞೆ ಮಾಡಿದ್ದ.
ಹಾ ರಾಜ ತಿಳ್ಕೊಂಡಿದ್ದ.
ಅವಾಗ ಎಲ್ಲರಿಗೂ ಸುದ್ದಿ ಮುಟ್ಟಿದ ಮ್ಯಾಲ ಹೌದಿಲ್ಲ, ನಾರದಗೂ ಇದು ತ್ರಿಲೋಕ ಸಂಚಾರಿ ನಾರದಗೂ ಗೊತ್ತಾತ್.
ಹಾ ಹೌದ್. ಹಾ
ನಾರದ ಇದ್ದವ ವಿಷ್ಣು ದೇವ್ರ ಹತ್ಯಾಕ ಹೋದವ.
ಹೌದ್.
ಹಿಂಗ ರಾಜರೇ ಒಂದು ಸ್ವಯಂವರ ಇಟ್ಟಾನ, ಆ ಹುಡುಗಿ ನನಗೆ ಮಾಲಿ ಹಾಕಬೇಕು, ನನಗೆ ನೀನು ಸುಂದರ ವೇಷವನ್ನು ಕೊಡುತ್ತೇಳಿ ನಾರದ ಇದ್ದವ ವಿಷ್ಣು ಕೇಳಿದ.
ಇಟ್ಟಾನ, ಮಾಲಿ ಹಾಕಬೇಕ. ಹೌದ್.
ಅವಾಗ ವಿಷ್ಣು ಹೇಳಿದ, ಏ ನಾನು ನೀನು ಕೊಟ್ಟೇನು ಹೋಗಂದವ.
ಏನಂತ್ರಿ? ಹಾ ಹಾ
ಕೊಟ್ಟೇನು ಹೋಗಂದ. ಎಲ್ಲ ಮಂದಿ ಏನಪ್ಪಾ ಅಂತಂದ್ರೆ ರಾಜ್ಯಸಭಾದಾಗ ಕೂತಿದ್ರು.
ಕೂತಿದ್ರು.
ನೀವು ಕುರ್ಚಿ ಮೇಲೆ ಒಳ್ಳೆ ಠಬರ್ಲಿ ಕೂತಿದ್ದೀವಿ ಮದರಿ ಅಂತ ಅವ.
ಹಾ
ಆಕೆ ಹುಡುಗಿ ಬಂದು ನನಗ ಮಾಲಿ ಹಾಕ್ತಾಳತ್ತೇಳಿ ಆಕೆ ಹೆಣ್ಮಗಳು ಮಾಲಿ ಹಿಡ್ಕೊಂಡು ಎಲ್ಲಾರು ನೋಡ್ಕೋತ ಸುತ್ತಾದ ಹೊಂಟಿದಳು.
ಫುಲ್ ಪವರ್ಲ ಕೂತ ನೀವ. ಹಾ
ನಾರದನ ಮುಂದೆ ಬಂದು ನಿಂತು ನೋಡಿ ನಕ್ಕಳಾಕಿ.
ಹೌದ್.
ಅಲ್ಲ ನಾವು ನಾ ವಿಷ್ಣು ದೇವ್ರ ಹತ್ಯಾಕರೆ ಸುಂದರ ಮುಖ ಬೇಡ್ಕೊಂಡು ಬಂದೀನಿ, ಈಕ ನೋಡಿ ನಗದ ಅಂದ್ರೆ ನನಗ ಮಾಲಿ ಹಾಕ್ತಾಳು.
ಇಲ್ಲಿ ನಾ ಕೂತೀನಿ. ಅವ ತಿಳ್ಕೊಂಡ.
ಅವಾಗ ಹೆಣ್ಮಗಳು ಹೇಳಕ್, ನಿನ್ನ ಮಕ್ಕ ಜರ ಹೋಗಿ ಕನ್ನಡ್ಯಾಗ ನೋಡ್ಕೊ ಅಂದಳ.
ಏನಂತ್ರಿ? ಕನ್ನಡಾಗ ನಿನ್ನ ಮುಖ ನೋಡ್ಕೋ.
ಹೋಗಿ ನೋಡಿದಾಗ ನಾರದಗ ಮೋತಿ ಯಾವ್ದಿತ್ತು?
ಹಾ
ಮಂಗ್ಯಾನ ಮೋತಿ ಇತ್ತು ಅವಾಗ.
ಹೌದ್.
ನಾರದಗ ಮಂಗ್ಯಾನ ಮೋತಿ ಯಾರ ಸಲುವಾಗಿ?
ಮಂಗ್ಯನ ಮೋತಿತ್ತ
ಶ್ರೀಮತಿ ಅನ್ನುವಂಥ ಒಂದು ಹೆಣ್ಣಿನ ಸಲುವಾಗಿ ನಾರದಗ ಮಂಗ್ಯಾನ ಮೋತಿ ಬಂದೈತಿ.
ಒಂದ ಹೆಣ್ಣಿನ ಸಲುವಾಗಿ.
ಇದು ಶಿವಪುರಾಣ ನಾಗೇಶ್ ಬರೆದಿರ್ತಕ್ಕಂಥದ್ದು.
ನಮಗ್ ಹೇಳ್ತಾರ ಅವ್ರ ಊರಾಗೆಲ್ಲ ಕೆಂಪು ಮಂಗ್ಯ ಐತದ, ಗೊಲಬಾವಿ ರೇಖಾ ಕೆಂಪು ಕಲರ ಕೆಂಪು ಕೆಂಪು ಮಂಗ್ಯ ಬಂದತ್ತ ನಮಗ್ ಹೇಳ್ತಾನ.
ನಿಂದ ಯಾವ ಮಂಗ್ಯ ಹೇಳಿದೆ ಅದು ಯಾವ ಬುಕ್ಕಿನಾಗ ಐತೆ? ಮಂಗ್ಯ ಯಾವ ಹೆಣ್ಣು ಮಗಳಾಗಿದಾಳ?
ಎಲ್ಲಿ ಪುರಾಣ ತಂದಿಯೋ ನಿನ್ನಿದ ಗೊತ್ತಿ ಕುಡಿಯಾಕತ್ತಿದಿ?
ಈಗ ನೀವು ಅಲ್ಲಿ ಕಡೆ ಎಲ್ಲ ಮಾಡಕ್ ಹತ್ತಿರ ಕಡೆ ಪುರಾಣ ಸುದ್ದಿ ಗೊತ್ತಿಲ್ಲ ಇವಕ್ಕ.
ಹಾ
ಅದಕ್ಕೆ ನಿಮ್ಮ ಮಂಗ್ಯ ಆಗ್ಯಾನು, ಅದ ಟಂಗಿಂದ ಟಂಗಿ ಜಿಗದಾಡ್ತೈತಿ.
ಹಾ
ಅದಕ್ಕೆ ಯಾರ ಸರಾಪ ಆಗೈತಿ ಬಂದು ಹೇಳಿ ಡಪ್ಪು ಬಡಿಯೋದು.
ಇನ್ನೇನು ಬಡಿತಾನ ಡಪ್ಪ.
ಅದಕ್ಕೆ ರೇಖವಕ್ಕ ನೀ ಹೆಂಗ ಚಕ್ ಒಂದು ಪಕ್ಷ ಇದ್ದಂಗ, ಇವು ಬಂದ್ರೆ ಮದ್ರೆ ಅಂದ್ರ ಚಕ್ ಗಂಡ ಮಂಗ್ಯ ಇದ್ದಂಗ ಇವು.
ಹಾ, ಒಂದು ಗಂಡ ಮಂಗ್ಯ ಇದ್ದಂಗ.
ಹಾ ಹಾ ಗಂಡ ಮಂಗ್ಯ ಏನ್ ಮಾಡ್ತಿತ್ತು?
ಅದು ಪಕ್ಷ ಏನ್ ಮಾಡ್ತಿತ್ತಮ್ಮ?
ಹಾ ಹಾ ದಿನನಿತ್ಯ
ದಿನನಿತ್ಯ ಒಂದೊಂದು ಕಡ್ಡಿ ತಗೊಂಡು ಕೇಸಿಂದ ಗೂಡು ಗೂಡು ಕಟ್ತಿತ್ತದ.
ಗೂಡು ಕಟ್ಟಿತ್ತು.
ಗಿಡದಾಗ ಗುಬ್ಬಿ ಗೂಡು ಕಟ್ಕೊಂಡು ಜೀವನ ಮಾಡ್ತಿತ್ತದ.
ಜೀವನ ಮಾಡುವಾಗ
ಒಂದ್ ನಾಲ್ಕು ಮರಿ ತಕೊಂಡು, ಒಂದ್ ನಾಲ್ಕು ತತ್ತಿ ಇಟ್ಕೊಂಡು.
ಹಾ ಹಾ
ಇದು ಗಂಡ ಮಂಗ್ಯ.
ಗಂಡ ಮಂಗ್ಯ ಏನ್ ಮಾಡಿತ?
ಗಂಡ ಮಂಗ್ಯ ಗಿಡದಾಗ, ಅದು ಗಿಡದಾಗನ
ಅದ ಗಿಡದಾಗ ಅದು ವಾಸ ಮಾಡಿತ್ತು.
ಕೆಟ್ಟ ಮದ್ದಿನ ಬಿಸಿಲಾಗ ಭಯಂಕರ ಮಳಿ ಬಂದು ಹೋತು.
ಹಾ ಹಾ ಮದ್ದಿನ ಬಿಸಿಲಾಗ ಮಳಿ ಬಂದಾಗ ಮಂಗ್ಯ ಏನ್ ಮಾಡ್ತಿತ್ತು?
ಮಂಗ್ಯ ಏನ್ ಮಾಡ್ತತಪ್ಪ ಅಂತ ಕೇಳಿದ್ರೆ ಮದ್ದಿನ ಬಿಸಿಲಾಗ
ಎಕಡಿ ಮಳಿ ಎಕಡಿ ಮಳಿ ಬರ್ದಿ ಎಕಡಿ ಮುಕುಳಿ ತಿರಿ ತಿರಿ ಕುಂಡ ಹೈತದ ಮದ್ರಿ ಮಂಗ್ಯ.
ಹಾ
ಹೌದಿಲ್ಲ? ತಿರಿ ತಿರುಗಿ ಹಿಂಗ ಕೂತಿತ್ತು. ಕೂತು ಮಳಿ ಬಿದ್ದು ಬೆಳಿಗ್ಗೆ ಹೋಗ್ತೈತೆ.
ಹಾ
ಬೆಳಿಗ್ಗೆ ಹೋದಾಗ ಆ ಪಕ್ಷಿ ಏನ್ ಮಾಡ್ತದ? ತನ್ನ ತನ್ನ ಗೂಡಿನೊಳಗೆ
ತನ್ನ ಗೂಡಿನಾಗಿನ ಹೊರಗೆ ಹೊರಗೆ ಬಂದ ಕೆಸಿಂದ ತಮ್ಮ, ಏಯ್ ಮಾರಾಯನ, ದೇವ್ರ ಎಂತ ದೊಡ್ಡ ಶರೀರ ಕೊಟ್ಟನ, ಈ ಟೊಂಕಿಂದ ಆ ಟೊಂಕಿ, ಆ ಟೊಂಕಿ ಈ ಟೊಂಕಿ ಜಿಗ್ಯಾಕತ್ತದಿ, ಮತ್ತ ಮಳಿ ಬರಾಕತ್ತನ ಡುಬ್ಬ ತಿರುಗಿ ತಿರುಗಿಸಿಕೊಂಡಿರ್ತಿ, ಮತ್ತ ನನಗತ್ಲೆ ಒಂದು ಗೂಡು ಕಟ್ಕೊಂಡು ಜೀವನ ಮಾಡ್ಬೇಕಂತ ಹೇಳಿ ಕರೆದ ಗುಬ್ಬಿ ಮಂಗ್ಯಾಗ ಬುದ್ಧಿ ಹೇಳೈತಿ.
ಹಾ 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 ಗುಬ್ಬಿ ಮಂಗ್ಯಾಗ ಬುದ್ಧಿ ಹೇಳ್ತದ.
ಮಂಗ್ಯ ಹೇಳ್ತತಿ,
ಅವಾಗ ಏನಾತ?
ಆ ಟೊಂಗಿ ಜಿಗದ ಈ ಟೊಂಗಿ ಜಿಗದ ಗುಬ್ಬಿ ಗೂಡು ಹರಿದ ಸತ್ಯನಾಶ ಮಾಡಿ ಬಿಡ್ತದ.
ಮಂಗ್ಯ ಗುಬ್ಬಿ ಗೂಡೆಲ್ಲ ಹಾಳು ಮಾಡ್ತದ.
ಗುಬ್ಬಿ ಗೂಡೆಲ್ಲ ಹರಿದ ಸತ್ಯನಾಶ ಮಾಡಿತು.
ಹಾ ಹಾ
ಏನೋ ಮಾರಾಯ, ಒಂದು ದೊಡ್ಡ ಮನೆ ಕಟ್ಕೊಂಡ ನಿನಗೆ ಜೀವನ ಮಾಡತ್ತ ನಾನು ನಿನಗೆ ಬುದ್ಧಿ ಹೇಳೇನಿ,
ನಾನ್ ನಿನಗ ಬುದ್ಧಿ ಹೇಳೇನಿ,
ಬುದ್ಧಿ ಹೇಳೇನಿ, ನೀ ಅದು ಇದು ಬಿಟ್ಟು ಕೆರೆದ ನಾನು ಗುಬ್ಬಿ ಗೂಡು ಹರಿದ ಸತ್ಯನಾಶ ಮಾಡಿದ್ಲಿ ಆತದ ಮಂಗ್ಯ ಗುಬ್ಬಿ
ಹಾ ಹಾ ನಿನಗ ಅಂತದ ಏನು ಮಾಡೀನಿ, ನನ್ನ ಮನಿ ಯಾಕೆ ಮುರಿದಿ?
ನಾನು ಗುಬ್ಬಿ ಕೂಡ ಹರಿದ ಸತ್ಯನಾಶ ಮಾಡಿದೆ ಅಂತ ಗುಬ್ಬಿ ಮಂಗ್ಯ ಹೇಳಣ.
ಹಾ ಹಾ ಏನ್ ಹೇಳ್ತಾ ಇದ್ದೆ?
ಮಂಗ್ಯ ಏನ್ ಹೇಳ್ತತಿ? ನನಗ ಮನೆ ಕಟ್ಟಿ ರಾಕ ಬರಂಗಿಲ್ಲ,
ನನಗ ಜನ್ಮ ಮಾಡಕ ಬರಂಗಿಲ್ಲ.
ನನಗ ಜಲಮ ಮಾಡೋ ಹಾದಿ ನನಗ ಗೊತ್ತಿಲ್ಲ, ನನ್ನ ಮುಂದೆ ಯಾರ ಮನೆ ಕಟ್ಟಿ ಜೀವನ ಮಾಡ್ತಾರ ಅವ್ರ ಜೀವನ ನಾ ಸತ್ಯನಾಶ ಮಾಡ್ಲಾರ್ದ ಬಿಡುದಿಲ್ಲ.
ಹೌದ್ ಹೌದ. ಅಂತಾವದಾವ ಮದ್ರೆ ಇವು ಜನ್ಮ ಮಾಡವಲ್ಲ.
ಹಂಗ ಮಾಡಕ್ ಹೋಗ್ಬೇಡತ್ತಮ್ಮ, ಟೈಮ್ ಭಾಳ ಇಲ್ಲ, ಮಾತಾಡ ಇನ್ನೊಂದು.
ಹಾ ಹಾ ಅದಕ್ಕ ಇನ್ನೂ ಒಂದು ಏನ್ ಹೇಳ್ಯಾನವ?
ಹಾ, ಏನ್ ಹೇಳಿದ್ರು?
ಬೆಳದಿಂಗಳದಾಗ ನಡೆದು ನಡೆದು ಸುಟ್ಕೊಂಡಿನಿ ಕಾಲ.
ಬರಿಗಾಲಿಲಿ ಬಿಸಿಲಾಗ ನಡೆದ್ರ ಏನೂ ಆಗಲಿಲ್ಲ, ಬೆಳದಿಂಗಳಾಗದ ನಡೆದ್ರ ಸುಟ್ಟುಕೊಂಡಿನ ಕಾಲ.
ಏನು? ಹಾ ಹಾ ಅಂದ್ರ ಏನ ರೇಖವಕ್ಕ ಅದು?
ಹೆಂಗ್ ಹೆಂಗ ತಾಯಿ ಜನನಿ ಒಳಗ ಹಾ ಹೌದ್, ಏನಾಯ್ತು?
ತಾಯಿ ಜನನಿ ಒಳಗ ಹೊರಗೆ ಬರೋ ಹೊತ್ನ್ಯಾಗ. ಹಾ ಹಾ ಅವಾಗ ಏನಾತು? ಅವಾಗ ಬಿಸಿಲಾಗ ಸುಟ್ಕೊಂಡಾನ ಕಾಲ.
ಹಾ ಹೌದ್,
ಹೌದಿಲ್ಲ? ಮುಂದೆ ಏನಿದೆ ಬಹಿರಂಗದೊಳಗೆ ಬಿದ್ದ ಸಂಸಾರ ಅನ್ನೋದೈತ್ಲ್ಯಾ, ಅಲ್ಲಿ ಬೆಳದಿಂಗಳದಾಗ ಕಾಲು ಸುಟ್ಟಿಲ್ಲ ಇವಂದ.
ಹಾ ಸುಟ್ಟಿಲ್ಲ.
ಮುಂದೆ ಇಲ್ಲಿ ಸಂಸಾರದೊಳಗೆ ಒಂದು ಬೆಳಕದೊಳಗೆ ಯಾವಾಗ ಬಿಸಿಲಾಗ ಬರ್ತಾನ ನೋಡ, ಅದಕ್ಕೆ ಬೆಳದಿಂಗಳದಾಗ ನಡೆದ್ರ ಕಾಲು ಸುಟ್ಟಿಲ್ಲ, ಬಿಸಿಲಾಗ ನಡೆದು ನಡೆದು ಸುಟ್ಕೊಂಡೇನಿ ಕಾಲ ಅಂತ ಹೇಳ್ತಾನ ಬೆಳದಿಂಗಳದಾಗ.
ಹಾ ಹೌದ್
ಈ ಸಂಸಾರ ಅಂಬೋದೊಂದು ಬೆಳದಿಂಗಳದಾಗ ಯಾವಾಗ ಬರ್ತಾನ ಆಗ ಸುಟ್ಕೊಂಡಾನ.
ಹೌದು. ಹಾ ಹಾ ಅವಾಗ ಸುಟ್ಟುಕೊಂಡಾನ
ಹಾ ಈಗ ನಿಂದ ಇದು ಖುಲ್ಲಾನ.
ಕುಲ್ಲ
ಈಗ ಬರೇ ಮಂಗ್ಯಾಗ ಯಾರ ಸರಾಪ ಆಗೈತಿ ಇದನ್ನ ಒಂದರೆ ಹೇಳಿ ನೋಡೋನು.
ಹೇಳ್ತಾರ ಹೇಳ್ತಾರ ಶಾನ್ಯಾರ್ದಾರ ಹೆಂಗ?
ಇವ್ ಹೆಂಗ ರೇಖವಕ್ಕ? ಇವನ್ ಅಂತ ಒಬ್ಬ ಗಂಡ ಇದ್ದತ್ತ, ಒಬ್ಬ ಖೇಂತಿದ್ದಳ್ತ.
ಹಾ
ಅವ್ರಿಬ್ರು ಕೂಡಿ ಜಗಳ ಮಾಡಾಕತ್ತಿರು.
ಜಗಳ ಎದರ ಸಲುವಾಗಿ ಮಾಡ್ತಿದ್ರ?
ಒಳಗ ಮನ್ಯಾಗ ಬಡ್ಲ ಬಡದಾಡ್ದಕತ್ತಿರು.
ಹೌದ್.
ಬಡದಾಡ ಹೊತ್ನ್ಯಾಗ ಸಾಕನ ಸ್ವಾಮಿ ಸಾಕನ ಸ್ವಾಮಿ ಕೇಳ್ತಿದ್ದೀವ್ ಗಂಡ.
ಸಾಕನ ಸ್ವಾಮಿ ಸಾಕನ ಸ್ವಾಮಿ.
ನಾ ಹೋಗಿ ಕಿಟಕಿಯಾಗ ನೋಡ್ನಿ, ಇವ ತಳಗ ಬಿದ್ದಾನ, ಆಕಿ ಮ್ಯಾಗ ಕೂತು ಜಜ್ಲತ್ತಾಳ.
ಹಾ.
ಅವಾಗ ಹೆಂಡತಿ ಮ್ಯಾಗ ಕೂತು ಒಂದು ಪೆಟ್ಟು ಬಡ್ದಾಗ ಇವ್ ಸಾಕನ ಸ್ವಾಮಿ ತಳಗ ಬಿದ್ದ ಕೇಳ್ತಿದ್ದೀವು.
ಹಾ.
ಇವ್ ಮದ್ರ್ಯಾವ ಇಂತಾವ ಇವ ಇವ್ ಮ್ಯಾಗ ಬಿದ್ದು ಜನ್ಮ ಮಾಡೋ ಗಂಡು ಅಲ್ಲ, ನಮ್ಮ ತಡಜೋಡಿನೂ ಆಗಂಗಿಲ್ಲ.
ಹಾ, ಆಗಂಗಿಲ್ಲ.
ನಮ್ಮದು ಚಿಕ್ಕೋಡಿ ಬಲ್ಲಿ ಊರ, ಅಲ್ಲಿ ಹೋಗಿ ಹತ್ತಬೇಕು.
ಹಾ.
ದಯವಿಟ್ಟು ಒಂದು ಇನ್ನೊಂದು ಚೌಕ್ ಹಾಡಿ, ನಾವು ಹೋಗಿ ಮುಟ್ಟಂಗಿಲ್ಲ ಮನೆ, ಯಾಕಂದ್ರ ಇಲ್ಲಿ ಬರ್ಲಾಕ ಭಾಳ ಲೇಟ್ ಆಗ್ಯದ.
ಹಾ. ಹೌದ್.
ಅದಕ್ಕೇನು ಇನ್ನೊಂದು ಚೌಕ್ ಹಾಡು ನೋಡೋಣ, ಮತ್ತೆ ಹೆಂಗೆ ಬರ್ತಾರ ಹಂಗೆ.
ಜೋಕಾಲಿ ಇಷ್ಟ್ಯಾಕ ಏರತತಿ ಅಂಧರ ದೌಡ.